ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ನಮ್ಮ ರಾಜ್ಯದ ಮೇಲೆ ಇರಲಿ, ನಮ್ಮ ಜಿಲ್ಲೆ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹೊಳೆ ಯೋಜನೆ ಬಗ್ಗೆ ಮಾಹಿತಿ ಇಲ್ಲ.
ನಮ್ಮ ಕನಸಿನ ಕೂಸು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಪ್ರಮುಖವಾಗಿ ರೈತರುಗಳಿಗೆ ಹಾಗೂ ಕುಡಿಯುವ ನೀರಿಗೆ ಸಮಗ್ರವಾದ ಯೋಜನೆಯನ್ನು ಎತ್ತಿನೊಳೆ ಮಾಡ್ತಾ ಇದ್ದೀವಿ. ನಮ್ಮದು ಟೇಲ್ ಲಾಸ್ಟ್ಗೆ ಇರುವಂತಹ ಜಿಲ್ಲೆ ಟೈಲಲ್ಲಿ. ಅದರಿಂದ ಯಾವುದೇ ಸಮಸ್ಯೆ ಇಲ್ಲ ಅಂತಾನೆ ಬಂದಿರೋದು. ಈಗ ಇನ್ನೊಂದು ವಿಚಾರ, ಆ ನೀರು ನಾವು ಬಿಡ್ತೀವಲ್ಲ ಕೆರೆಗಳು, ಆ ಕೆರೆಗಳಿಂದ ನೀರು ಹೊಡ್ಕೊಂಡು ವ್ಯವಸಾಯ ಮಾಡೋದು ಕಮ್ಮಿ, ಅದ್ರ ಬದಲು ಬೋರ್ವೆಲ್ಗಳಿಗೆ ನೀರಿನ ಸೆಲೆ ಜಾಸ್ತಿ ಆಗಿ ರೀಚಾರ್ಜ್ ಆಗಿರುವಂಥದ್ದೇ ಜಾಸ್ತಿ ಆಗಿದೆ. ಆದ್ರಿಂದ ಆ ನೀರು ಉಪಯೋಗಿಸ್ಕೊಂಡು ಆಗ್ತಾ ಇರುವಂತಹದ್ದು ಯಾವುದೇ ಸಮಸ್ಯೆ ಇಲ್ಲ.
ಆಮೇಲೆ ಸರ್, ಅದು ಅಲ್ಲ, ಆಕ್ಚುಲಿ ಏನು ಅಂದ್ರೆ ಈಗ ಕೆಸಿ ವ್ಯಾಲಿ ಅಂತ ನಾವೇನ್ ಅನ್ಕೊಂತ
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅದರಿಂದ ಮುಂದೆ ಅದು ಆಗಿರ್ಬೋದು, ಅದನ್ನ ಸರಿ ಮಾಡುವಂಥದ್ದು ಈಗೇನಾದ್ರೂ ಹೊಸ ಟೆಕ್ನಾಲಜೀಸ್ ಬಂದಿದೆಯಲ್ಲ, ಈ ಹನಿ ನೀರಾವರಿ ಯೋಜನೆ ಅಂತ ಇಂಥವು ಈಗ ಕೃಷಿ ಇದೆಲ್ಲ ಬಹಳ ಗುಣಮಟ್ಟದ ಕೀಟನಾಶಕಗಳನ್ನ ಉಪಯೋಗಿಸ್ಕೊಂಡು ಅದನ್ನ ಒಳ್ಳೇದು ಮಾಡೋದು ಪ್ರಯತ್ನ ಸರ್ಕಾರ ಮಾಡ್ತದೆ. ರೈತರುಗಳು ಲ್ಯಾಂಡ್ಗೆ ಎಲ್ಲ ಜಮೀನುಗಳಿಗೆ ನೀರು ಕೊಡುವಂತಹ ಜವಾಬ್ದಾರಿ ನಮ್ಮ ಸರ್ಕಾರದ್ದಾಗಿರ್ತದೆ. ಆ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ನಾವು ಮತ್ತೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಬರಲ್ಲ.
ನಮ್ಮ ಜಿಲ್ಲೆ
ಈಗ ನಾವು ಅನ್ಕೊಂಡಿರ್ತೀವಿ ರೆಗ್ಯುಲರ್ ಮಣ್ಣು ತೆಗಿಬೇಕು ಅಂತ, ಒಂದೇ ಒಂದು ಬಂಡೆ ಸಿಕ್ಬಿಟ್ರೆ ಒಂದು ಬಂಡೆ ಹೊಡಿಯೋಕೆ ಒಂದು ವರ್ಷ ಆಗುತ್ತೆ. ನಿಮಗೂ ಗೊತ್ತು, ಇವೆಲ್ಲ ಬ್ಲಾಸ್ಟ್ ಮಾಡಂಗಿಲ್ಲ, ಒಳಗಡೆನೆ ಬ್ಲಾಸ್ಟ್, ಹಲವಾರು ತೊಡಕುಗಳು ಇದ್ರೂ ಸಹ ಈ ಎತ್ತಿನೊಳೆ ನೀರು ಕೊಡುವಂತಹ ನಮ್ಮದು ಕನಸಿನ ಯೋಜನೆ ಏನಿದೆ ಅದು ಮುಂದಿನ ವರ್ಷಗಳಲ್ಲಿ 100ಕ್ಕೆ 100 ಸಾಕಾರಗೊಳ್ತದೆ. ಹಿಡಿದು ಕೃಷಿ ವಿಶ್ವವಿದ್ಯಾಲಯ ಏನಿದೆ ಹಿಡಿದು ಕೋಲಾರ ವಿಶ್ವವಿದ್ಯಾನಿಲಯ, ಎಲ್ಲ ವಿಶ್ವವಿದ್ಯಾನಿಲಯಗಳ ಹೈ ಲೆವೆಲ್ ಕಮಿಟಿ ಏನಿದೆ, ಸೈಂಟಿಸ್ಟು ಅವರೆಲ್ಲ ಚೆಕ್ ಮಾಡಿ ಹೇಳಿದ್ದಾರೆ, ಕೆಸಿ ವ್ಯಾಲಿ ನೀರಿಂದ ಯಾವುದೇ ಬೆಳೆಗಳಿಗೆ ಹಾನಿ ಆಗ್ತಾ ಇಲ್ಲ, ಆ ನೀರು ವ್ಯವಸಾಯ ಮಾಡಲಿಕ್ಕೆ ಯೋಗ್ಯವಾಗಿದೆ.
ಹಾಲು ಉತ್ಪಾದಕರಿಗೆ ಸರ್, ಹಾಲು ಉತ್ಪಾದಕರಿಗೆ ಸರ್ಕಾರ 6 ತಿಂಗಳಿಂದ ಪ್ರೋತ್ಸಾಹಧನ 45 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ,
ಬಹಳ ಕಮ್ಮಿ ಆಗ್ತದೆ. ಹಾಲು ಉತ್ಪಾದಕರಿಗೆ 5 ರೂಪಾಯಿ ಸರ್ಕಾರದ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ ಅಲ್ಲ, ಕೊಡ್ತಾ ಇದ್ದೀವಿ.
ಕೊಡ್ತಾ ಇಲ್ಲ ಸರ್. 5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಆಗಿದ್ದಾರೆ, ಇನ್ನು
5 ರೂಪಾಯಿ ಜಾಸ್ತಿ ಮಾಡಿದ್ದೀವಿ ಆಲ್ರೆಡಿ, ಮಾಡಿದ್ವಲ್ಲ,
ಬಂದಿಲ್ಲ ಸರ್.
ಸಿದ್ದರಾಮಯ್ಯ ಸಾಹೇಬ್ 5
ಅದನ್ನೇ ಹೇಳೋದು.
ಅಲ್ಲಲ್ಲ, ಕೊಡ್ತಾ ಇದ್ದೀರಿ, ಅದು
ಅಲ್ಲ
ಬರೋದು ಲೇಟ್ ಆಗಿದ್ಯಾ?
ಜಿಲ್ಲೆ ರೈತರಿಗೆ ತಲುಪಿಲ್ಲ.
5 ತಿಂಗಳಾಗಿದೆ, ತಲುಪಿಲ್ಲ ಅಂತ ಸರ್.
ನೋಡೋಣ, ಅದನ್ನ ನಾನು
ಒಂದೇ ಸಲ ಕೊಟ್ಟರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ.
ಈಗ ನೋಡೋಣ.
44 ಕೋಟಿ ಮೇಲೆ.
ಯುಗಾದಿ ಕೊಟ್ಟು.
ಈಗ ಹಣನ ಅತಿ ಬೇಗ ರೈತರುಗಳಿಗೆ ಕೊಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಹಾಲಿನ ದರ ಏರ್ಸೋದ್ರಲ್ಲಿರೋ ಇಂಟ್ರೆಸ್ಟ್ ಇದರಲ್ಲಿ ಯಾಕಿಲ್ಲ ಅಂತ.
ಸರ್ಕಾರದ ಗಮನಕ್ಕೆ ತಗೊಂಬಂದು ಸಂಬಂಧಪಟ್ಟ ಇಲಾಖೆ ಕೊಡ್ತೀವಿ. ಜಾಸ್ತಿ ಆಗಲ್ವಾ, ಸಂಬಳಗಳು ಜಾಸ್ತಿ ಆಗಲ್ವಾ? ಅದೇ ಥರ ರೈತರಿಗೂ ಸಹ ಕೊಡ್ಬೇಕಂತ ಇದೆ. ಅದನ್ನ ಏನೀಗ ತಡ ಆಗಿ ಏನಾಗಿದೆ, ಆ ಎಲ್ಲ ಹಣವನ್ನ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಹಾಗೂ ಅಧಿಕಾರಿಗಳ ಹತ್ರ ಮಾತಾಡಿ ಬೇಗ ಅವ್ರಿಗೆ ಕೊಡುವಂಥ ಕೆಲಸ ಮಾಡ್ತೀವಿ.
2 ವರ್ಷ ಕಂಪ್ಲೀಟ್ ಆಯ್ತು ಸರ್.